ಹಲೋ ಸಾವ್ಕಾರ. ಹಾಂ ರೀ. ಹಾಂ ಹೌದು, ಕರ್ನ ರೀ. ಹಾಂ ಮ ಹಾಂ ಮಾರೋದೈತ್ರಿ. ಹಾಂ ಇದಾರಲ್ಲ ನಮ್ಮ ಅಪ್ಪನ ಮನೆ ಹಳೇದ್ರಿ. ಹಾಂ ರೀ. ಹಾಂ ಹಾಂ ನಾನೇ ಹೇಳಿ ನೋಡ್ರಿ. ಹಾಂ ಹಾಂ ಬರ್ರಿ ಹಂಗಾರ ಮಾತಾಡ್ನು.
ಏನ್ ಮಾತಾಡಕತ್ತೀರಿ?
ಏನಿಲ್ಲ, ಸಾಲ ಜಾಸ್ತಿ ಆಗೈತ್ಲ, ಅದ ಮನಿ ಮಾರೋ ಬದ್ಲ ಬ ಮನಿ ತೊಗೊಳಕ್ ಬರತ್ತಾರತ್ತ.
ನೋಡ್ರಿ, ಇರೋದು ಒಂದೇ ಮನೆ, ಮನೆ ಖಾಲಿ ಮಾಡ್ರೆ ನಾವೆಲ್ಲಿ ಹೋಗ್ಬೇಕ್ರಿ? ಈಗ ಎಷ್ಟು ಕಾಸ್ಟ್ಲಿ ಅಂತ ಗೊತ್ತು ತಾನೇ ಇವಾಗ ಬಾಡಿಗೆ ಮನೆಗಳು. ತಿಂಗಳ ತಿಂಗಳ ಹೆಂಗ್ ಕಟ್ಟಕ್ಕಾಗುತ್ತೆ? ಹತ್ತು ಹದಿನೈದು ಸಾವಿರ ಕೇಳ್ತಾರೆ ರೊಕ್ಕನ.
ಮತ್ತೆ ಏನು ಮಾಡೋದು, ಸಾಲ ತೀರ್ಸಕ್ ಆಗೋದಿಲ್ಲ, ಬಡ್ಡಿ ಜಾಸ್ತಿ ಆಗೈತಿ.
ನೋಡಿ, ನೀವೇನಂದ್ರೆ ನನಗಿದು ಇಷ್ಟ ಆಗ್ತಾ ಇಲ್ಲ ನೋಡ್ರಿ ಮನೆ ಮಾರೋದು. ಅಲ್ಲ, ನಮ್ಗೆ ಆಧಾರ ಅಂತ ಇರೋದೇ ಈ ಮನೆ. ಈ ಮನೆನೇ ಮಾರಿದ್ರೆ ನಾವೆಲ್ಲೋಗಿ ಸಾಯ್ಬೇಕು?
ಇಲ್ಲ, ಈ ಮನಿ ಚಲೋ ರೇಟಿಗೆ ಮಾರ್ತಂದ್ರ ಬಾಜುಕ್ ನಮ್ಮದು ಸಣ್ಣದ ಜಾಗ ಐತ್ಲೆ, ಅಲ್ಲಿ ಒಂದು ಸಣ್ಣದು ಹಾಕೊಂಡ್ ಇರಾಕ್ ಬರ್ತೈತಿ.
ನೋಡ್ರಿ, ಹೇಳ್ದಷ್ಟು ಈಸಿ ಅಲ್ಲ, ಎಷ್ಟು ಕಷ್ಟ ಐತಿ ಗೊತ್ತಾ ಮನೆ ಕಟ್ಟೋದು ಇವಾಗ.
ಮನಿ ಕಟ್ಟೋದು ಬೇಡ, ಒಂದು ಪತ್ರಾ ಸಡ್ ಹಾಕುನು ಸಣ್ಣದ. ಮತ್ತು ಬರೇ ಬಡ್ಡಿನ ಕೊಡ್ದಾಗ ಐತಿ.
ನೋಡ್ರಿ, ನೀವ್ ಏನಾರ ಮಾಡಿ, ನನ್ಗಂತೂ ಇಷ್ಟ ಆಗ್ತಲ್ಲ ಈ ಮನೆ. ಅದು ಇಷ್ಟು ದೊಡ್ಡ ಮನೆ, ಇಷ್ಟು ದೊಡ್ಡ ಮನೆ ಕಟ್ಲಿಕ್ಕೆ ಎಷ್ಟು ಕಷ್ಟ ಐತೆ ಅಂತ ನಿಮಗೆ ಗೊತ್ತು ತಾನೇ? ಗೊತ್ತಿದ್ದು ಗೊತ್ತಿದ್ದು ನೀವು ಹಿಂಗೆ ಮಾತಾಡೋ ನಾವು ನಿಮಗೆ ಏನು ಹೇಳೋದು?
ನೀ ಅದನ್ನ ಹೇಳ್ತಿ, ಈಗ ಬಡ್ಡಿ ಹಂಗ ರೊಕ್ಕ ತಕ್ಕೊಂಡು ರೊಕ್ಕದಕ್ಕಿಂತನೂ ಬಡ್ಡಿ ಜಾಸ್ತಿ ಆಕೈತಿ, ಅದ್ ನಿನಗೆ ಗೊತ್ತೈತಿ.
ನೀವು ಅವ್ರ ಹತ್ರ ಮಾತಾಡ್ರಿ, ನಂಗೆ ಸ್ವಲ್ಪ ದಿನ ಟೈಮ್ ಕೊಡ್ರಿ, ಕೆಲಸ ಮಾಡ್ಬಿಟ್ಟು ಬೇಕಿದ್ರೆ ನಾನ್ ಸಾಲ ತೀರಿಸ್ತೀನಿ ಅಂತ ಹೇಳ್ರಿ. ಅದನ್ ಬಿಟ್ಬಿಟ್ಟು
ಏನ್ ಕೆಲಸ ಮಾಡಿ ತೀರ್ಸಕ್ ಅದೇನ್ ಸಣ್ಣ ಸಾಲ?
ನಾವಿಬ್ರು ಕೂಡಿ ಒಂದ್ ಕೆಲ್ಸಕ್ಕೆ ಹೋಗೋಣ, ಅದಕ್ಕೆ ಎಷ್ಟು ದೊಡ್ಡ ರೊಕ್ಕ ಬರ್ತಾವಲ್ಲ ಅದನ್ನ ಸಾಲನ ತೀರಿಸ್ಬಿಡೋಣ. ಅವಾಗ ಅವ್ರ ಸಾಲನ ತೀರ್ಸತಿ, ಮನೆ ಉಳ್ಕೊಳ್ತತಿ.
ಏ ನಿನ್ ತಲೆ ಅದು ಸರಿ ಐತಿಲ್ಲ. ನಾವು ದುಡ್ದದ್ದ ಬರೀ ನಮಗೆ ಅರಿಬಿಗೆ ಊಟಕ್ಕ ಸಾಲುದಿಲ್ಲ. ಇನ್ನೊಂದ, ಈಗ ತಾಯಿಕಿಂತ ಮಗಳು ದೊಡ್ಡಕ್ಕೆತ್ತ, ಈ ನಮ್ದ ಸಾಲದಕ್ಕಿಂತನೂ ಬಡ್ಡೆ ಹೆಚ್ಚಾಕೈತೆ. ಸುಮ್ಮ ಅವ್ರಿಗೆ ಬಡ್ಡಿ ಕೊಟ್ಟು ನಾವು ಸಾಯೋದು ಏನೈತಿ? ಇದೊಂದು ಮನಿ ಮಾರಿದ್ವು ಅಂದ್ರ ಸಾಲ ಹರಿದ ಕೈಯಾಗ ಸ್ವಲ್ಪ ರೊಕ್ಕ ಉಳಿತಾವು, ಅಲ್ಲೇ ಬಾಜುಕ್ ಒಂದ್ ಸಡ್ ಹಾಕೊಂಡ್ ಇದ್ ಬಿಡ್ನು.
ಆತ್ ತಗೊಳ್ಳಿ, ನಿಮ್ಗೆ ಹೆಂಗ್ ಮನ್ಸಿಗೆ ಬರ್ತಲ್ಲ ಹಂಗೆ ಮಾಡ್ರಿ. ನನ್ ಮಾತು ಎಲ್ಲಿ ಕೇಳ್ತೀರಾ ನೀವು?
ಆಯ್ತು, ಹೋಗ್ ಹೋಗ. ಸಾಲ ಮಾಡಿದವ್ ನಾ ಇಲ್ಲ, ನಾ ಹರಿಬೇಕ ನಿನಗೇನ ಹೇಳಕ್ಕೆ ಒಳ್ಳೆ ಮುರ್ಕೋ ತಗೋಕಿ.
ಏನು ನಾವು ಸಾಲ ಮಾಡಿದ್ದ ಕಡಿಮೆ, ಬರೇ ಬಡ್ಡೆ ಹೆಚ್ಚಾತು, ಬರೇ ಬಡ್ಡ್ಯಾಗ ಮನಿ ಹೊಂಟಂಗ ಆತ್ ನಮ್ಮದ. ನಾವು ಸಾಲ ಮಾಡಬಾರ್ದಪ್ಪ ಯಾರು. ಬಡ್ಡಿನ.
ನಮಸ್ಕಾರ.
ನಮಸ್ಕಾರ ಬಾಪಾರಾಮ.
ಸಾವ್ಕಾರ ಕಳಿಸಿರಲ್ಲ, ನಿಮ್ದೇನೋ ಮನಿ ಯಾವಾರ ಐತಿತ್ಲ,
ಹಾ, ಯಾಕ? ಹಾ, ಐತ್ ಮನಿ ಯಾವಾರ. ಮತ್ತೆ ಇಲ್ಲೇ ಬರ್ತನತ್ ಫೋನ್ ಹಚ್ಚಿರ್ಲ ನಂಗೆ.
ಅವ್ರು ಬರಾಕ್ ಆಗಲ್ಲತ್ತ, ಮತ್ತು ನೀನ ಅಕ್ಕನ ಕರ್ಕೊಂಬಾ ಅಂದಾರ ನೋಡಿ ಸಾವ್ಕಾರ್ಗಳು.
ಯಾಕ ನನ್ನ ಮ್ಯಾಗ ಅಟ್ಟ ವಿಶ್ವಾಸ ಇಲ್ಲತ್ತ ಅವ್ರಿಗೆ?
ಯಾಮಲ್ಲ ಅದು ನಿಮಗೆ ಗೊತ್ತಾ, ಸಾವ್ಕಾರ ಗೊತ್ತಾ, ಅಟ್ಟ ಕರ್ಕೊಂಬರಾಕ ಕರೆದ್ ಬರೋಕತ್ತ ಕಳ್ಸ್ಯಾರ ನಾನು.
ಆಯ್ತು ಹೋಗ್ ಹಂಗಾರ ಕರ್ಕೊಂಬರ್ತನೋ, ಒಂದ್ ಹತ್ತು ನಿಮಿಷ ಬಿಟ್ಟು ಬರ್ತಾರತ್ತ.
ಹಾಂ ಹಾಂ ಹೇಳ್ತೀನಿ ತಗೋರಿ.
ಏ ಮನಿ ವ್ಯಾಪಾರಕ್ಕ ಸಾವ್ಕಾರಗಳು ಅವ್ರ ಮನಿಗೆ ಬಾ ಅನ್ನತ್ತಾರ, ಬಾ ಇಲ್ಲೇ ಹೋಗುನು.
ನಾನ್ ಬರೋದಿಲ್ಲ, ನಾನ್ ಬರೋದಿಲ್ಲ, ನೀವು ಬೇಕಿದ್ರೆ ನೀವು ಹೋಗ್ರಿ.
ಹಾ, ನೀನ್ ಕರ್ಕೊಂಡ್ ಬಾ ಅಂತ ಹೇಳಿದಾರ ಅವ್ರ.
ಈ ಮನಿ ನನ್ನ ಹೆಸ್ರಿಗೆ ಇಲ್ಲ ತಾನೆ, ನಿಮ್ಮ ಹೆಸ್ರಿಗೆ ತಾನೆ ಇರೋದು, ನೀವು ಹೋಗ್ರಿ. ನನ್ನ ಒಟ್ಟ ಕರಿಯಂಗಿಲ್ಲ. ನನಗಂತೂ ಈ ಮನಿ ಮರದ್ ನನಗೆ ಇಷ್ಟ ಇಲ್ಲ ಅಂತ ನಿಮಗೆ ಗೊತ್ತಿದ್ದು ತಾನೆ? ಗೊತ್ತಿದ್ದು ಗೊತ್ತಿದ್ದು ಮಾತ್ ಮೀರಾಕತ್ತೀರಿ ನೀವು.
ಇರ್ಲಿ ಹೇಳ,
ನೋಡ್ರಿ, ನನಗ್ ಫೋರ್ಸ್ ಮಾಡ್ಬೇಡಿ. ನೋಡಿ, ನಾ ಬರಂಗಿಲ್ಲ.
ಇರ್ಲಿ ಬಾ.
ನನಗ್ ನನ್ಗೆ ಇಷ್ಟ ಇಲ್ಲ ಅಂದ್ರೂ ಮತ್ತೆ ಯಾಕೆ ಹಿಂಗೆಲ್ಲ ಮಾಡೋದ್ ನೀವು?
ಈಗ ನಾನು ಒಬ್ಬನ ಮ್ಯಾಗ ಮಾತಿನ ಮ್ಯಾಗ ನಂಬಿಕೆ ಇಡುದಿಲ್ಲ ಅವ್ರ. ಮೊದಲು ಹೆಣ್ಮಕ್ಳು ಬೇಕತ್ತಾರ. ಈಗ ನಾ ಮಾರೋದು ನೀ ಜಗಳ ತೆಗಿದು ಆಕೈತಿ.
ಏನೋ ನಿಮ್ ಜಾಗ್ಲ ಏನ್ ಆಲ್ರೆಡಿ ಮಾರಿದ್ದಕ್ಕೆ ರೆಡಿ ಆಗಿದ್ದೀರಲ್ಲ ನೀವು, ಮತ್ ನಾ ಇನ್ನೇನ್ ಮಾಡೋದಿರ್ತತಿ?
ಇರ್ಲಿ, ಸಮಾಧಾನ ತೋ ನಡೀನ್.
ಏ ಅವ್ರ ಮನಿ ಅವ್ರ ಜಾಗ ಅವ್ರ ಮಾರ್ಕೊಲ್ ಬಿಡ, ನಿನ್ಗೆ ಯಾಕೆ ಬೇಕಾಯ್ತಿ?
ಏ ಬ- ಏ ಬಾರ, ಅತ್ರಾಗು ರೊಕ್ಕ ಬರ್ತೈತಿ, ನಿನಗೇನ್ ಗೊತ್ತ? ಏ ಬಾಲ ಬಾಡ್ಯಾ ಹುಚ್ಚನನ್ ಹಾಟ್ಯಾ ನಡಿ ಪಟ ಪಟ ಪಟ. ರೀ ಇದನ್ನೊಂದ್ ತಗೊಂಡ್ ಹೋಗುನು ರೀ, ಮಾರಿದ್ರ ರೊಕ್ಕ ಬರ್ತಾವ್ರಿ.
ಅವ್ರ ಏ ಇದನ್ನೇ ತೊಂದಕ್ಕಿ ನಡಿ. ಏ ಬಡಿತಾರ ಅವ್ರ.
ಎಲ್ಲ ಬರೇ ಅಡ್ಡ ಬಾಯ್ ಹಾಕೋತ ಪಟ ಪಟ ಬಾ, ನಮ್ಮನ್ನ ಮನಿ ಮಾರ್ಗಿರಿ ಅನ್ನ ಮತ್ತ.
ಈ
ರೀ ಬರ್ರಿ, ಮೊದಲ್ ಬರ್ರಿ ಪಟ ಪಟ. ಅಣ್ಣ ಏನಿ ಸುಮ್ನೆ ಇರ, ನೀ ಮಾತಾಡ್ಬೇಡ, ನಿಂಗ್ ಗೊತ್ತಾಗಲ್ಲ ನಮ್ಮ ಅಪ್ಪನ ಆಸ್ತಿ ಐತದ.
ಏ ಏ
ಅಣ್ಣ ಅಣ್ಣ ಏ ಅಣ್ಣ ಎಲ್ಲಿ ಹೋಗ್ಯಾನ ಮಾರಾಯ ಅವ?
ಏ ಎಲ್ಲಿ ಇಲ್ಲ ನಿಮ್ಮ ಅಣ್ಣ.
ಅಯ್ಯೋ ಇಲ್ಲೂ ಎಲ್ಲೂ ಕಾಣುವಲ್ಲ. ಅಯ್ಯೋ ಫೋನ್ ಹಚ್ಚಿ ಬರ್ರಿ, ಹೊರಗ್ ಬರ್ರಿ, ಮನಿ ಒಳಗ್ ಬೇಡ, ನಡಿ ಹೊರಗ್ ನಡಿ. ಫೋನ್ ಹಚ್ಚ ಮೊದಲ್, ಫೋನ್ ಹಚ್ಚ ನಮ್ಮ ಮನೆ ಹಚ್ಚೋ ಮಾರಾಯ, ಮಾರ್ಗಿರ ನಮ್ಮ ಅಪ್ಪನ ಆಸ್ತಿನ.
ಏ ಹಾಸ್ತನ್ ಗಪ್ಲ.
ಏ ಕುಂದ್ರ ಬರ ಬಾಡ್ಯಾ, ಕುಂದ್ರಿಲ್ಲ, ನೀ ಯಾಕೆ ನಿಂತಿ? ಏನನ್ನತೈತಿ?
ಏ ಇದು ರಿಂಗ್ ಆದ್ರೂ ಎತ್ತವಲ್ಲ ಅವ.
ಆ, ಅಯ್ಯೋ ನಮ್ಮ ಅಪ್ಪನ ಆಸ್ತಿ ಮಾರಿ ಕಾಣಿಸ್ತೈತಿ.
ಏ ನೀ ಹಂಗ್ಯಾಕ್ ಬರ್ಪಾತಿ?
ಅಯ್ಯೋ ಆಸ್ತಿ ರೇ ನಮ್ಮ ಅಪ್ಪಂದು ಮಾರ್ಗಿರಿರ.
ಏ ಅವ್ರ ಅಪ್ಪಂದ ಅವ್ರ ಅಪ್ಪಂದ ಆಸ್ತಿ ಐತಿ, ಬಾರ್ಲ್ ಬಿಡವ.
ಹಚ್ಚಿ ಮೊದ್ಲ ಹಚ್ಚ. ಅವ್ರ ಅಪ್ಪಂದಲ್ಲೋ, ನಮ್ಮ ಅಪ್ಪಂದ ಅದ, ನಿಮ್ಮ ಮಾವಂದ ಆಸ್ತಿ ಅದ. ಹಚ್ಚು ಫೋನ್ ಹಚ್ಚು, ಮೊದಲ್ ಫೋನ್ ಹಚ್ಚ ಅವಂಗ.
ಹಚ್ಚೇನ್ ಗಪ್ಪ ಎತ್ತವಲ್ಲ.
ಆಸ್ತಿ ಆಸ್ತಿ ನಮ್ಮ ಅಪ್ಪನ ಆಸ್ತಿ ಹೋತಂದ್ರೆ ಏನ್ ಮಾಡ್ಲಾ? ಬಾಯ್ ಬಡ್ಕೊಂಡ್ ಕುದುರುದಾಗ್ತೈತಿ. ಫೋನ್ ಹಚ್ಚ ಅವಂಗ, ಮೊದಲ್ ಫೋನ್ ಹಚ್ಚ.
ಹಿಂಗತ್ತು ಎಬ್ಸಿದ ಫೋನ್?
ಎಬ್ಸ ತನ್ಗಪ್ಪ ಏನ್.
ಹಚ್ಚ ಮೊದಲು ಪಟ್ನ ಹಚ್ಚ, ಪಟ್ನ ಎಬ್ಸ್ ಅಂತ ಹೇಳಿ ನನಗ. ನೀರು ತಂದಿಲ್ಲ, ಹಂಗ ಬಂದೆ.
ಏ ಎತ್ವಲ್ಲ ಅವ.
ಎತ್ವಲ್ಲ, ಅಯ್ಯೋ ಮಾರಿದೇನೋ ನಮ್ಮ ಅಪ್ಪನ ಆಸ್ತಿ ಮಾರಿಬಿಟ್ಟ ನಮ್ಮ ಅಣ್ಣ ಕೂತ್ಕೋದು ಎಲ್ಲ. ಅಯ್ಯೋ ಯಾ ಆಸ್ತಿರ ನಮ್ಮ ಅಪ್ಪನ ಆಸ್ತಿರ.
ಏ ಗಪ್ಪ, ಎಟ್ ಬಿಡ್ಕೋತಿ? ನಿಲ್ ಹಚ್ಚುನ್ ಗಪ್ಪ.
ಹಚ್ಚಿ ಪಟ್ನ ಹಚ್ಚ, ಪಟ್ನ ಹಚ್ಚ.
ಹಲೋ, ಎಲ್ಲಿದೆ ಮಾವ? ಇಲ್ಲೇ ಮೈನ್ ತಕ ಇದ್ದು. ಯಾ ಸಾವ್ಕಾರನ್ ಮನಿ? ಸೂರಾಪ್ ಸಾವ್ಕಾರನ್ ಮನಿ ಎಲ್ಲಿ ಗೊತ್ತು?
ಸುರಪ ಆ ಪಂಚಾಯತಿ ಒಳಗ ಅದಾರಲ್ಲ ಅವ್ರೇನ್ ಕೇಳು, ಅವ್ರ ಮನಿ ಇಲ್ಲೇ ಬಾ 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 ಪಟ್ನ ಬಾ.
ಹಾ ಹಾ ಅವ. ಏ ಎಲ್ಲೈತಿ?
ಚಪ್ಪಲ್ ಆಮೇಲೆ ಹಾಕೊಂತ ನಡಿಯ, ಮೊದ್ಲು ಆಸ್ತಿ ಮಾರಿಗಿರ ನಮ್ಮ ನಡೀನಿ.
ಏ ನಾನು ಚಪ್ಪಲರ್ ಹೋದಾವ ಇನ್ಯ.
ಯಾ ನಡಿ, ನೀ ಚಪ್ಪಲ ನೂರ್ ರೂಪಾಯಿ ಚಪ್ಪಲ್ ಅದಾವ ಬರೇ.
ಅವ್ಗೆ ಹೇಳಿದೇನಪ್ಪ?
ಹಾ ಹೇಳಿ ಬಂಟ್ರಿ ಸಾವ್ಕಾರ, ಬರ್ತನಂದಾರ್ರಿ.
ಬರ್ತನಂದಾರು.
ಹ್ಞೂ ರೀ,
ಈಗ ಬರ್ತಾರ ಏನ ಲೇಟ್ ಮಾಡ್ತಾರ?
ಈಗ ಬರ್ತನಂದಾರ ನೋಡ್ರಿ.
ಬರ್ರಿ.
ಕೈ ತೆಗೀನಿ, ಇಟ್ಕೋಬೇಡ ನೀ. ಅಪ್ಪ ನಡಿ ಸಾಕು, ನಾ ಬರ್ತೀನಿ.
ಬರಕ್ಕೆ ಬಾ, ಬರಾಯ್ತಿ ಗೊತ್ತೈತಿ ನನಗ.
ನಾ ಇಟ್ಕೊಂಡ್ ಬರಲ್ಲ, ನಡಿ, ನಾ ಬರ್ತೀನ.
ಇಲ್ಲಿ ನೋಡು, ಅವ್ರ ಮುಂದ ಅದು ಮನಿ ಅದು ಮಾರೋದಿಲ್ಲ ಅಂತ ಹೇಳ್ಬೇಡ. ಸಾಲಗಾರ ಕಾಟಕ್ಕ ಉರ್ಲ್ ಹಾಕೋ ಪರಿಸ್ಥಿತಿ ಐತಿ ನಂದ. ನಿನ್ನ ಗಂಡ ಬೇಕಂದಿ ಮನಿ ಮಾರಾಕ ಅಲ್ಲಿ ಪರ್ಮಿಷನ್ ಕೊಡ, ಇಲ್ಲ ಮತ್ತ ನನ್ನ ಜೀವ ನನ್ನ ಕೈಯಾಗೈತಿ, ನನಗೆ ಸಾಲ ತೀರ್ಸಾಕ ಆಗದನ ಸಾಯೋದಾಕೈತಿ. ಹಂಗಿತ್ತಂದ್ರ ನೋಡ, ವಿಚಾರ ಮಾಡ.
ಹಿಂಗ ಏನಾರ ಮಾತಾಡ್ ನನ್ನ ಬಾಯ್ ಮುಚ್ಚಿಸ್ಬಿಡ್ತೀರಲ್ವಾ, ಮರಳು ಮಾಡ್ಬಿಡ್ತೀರಲ್ವಾ ಒಟ್ನಾಗಿ. ನಡೀರಿ ಸಾಕು, ಏನು ಮಾತಾಡಲ್ಲ, ಸುಮ್ನೆ ಇರ್ತೀನಿ.
ನಮಸ್ಕಾರ ಸಾವ್ಕಾರ.
ನಮಸ್ಕಾರ ನಮಸ್ಕಾರ, ಬರ್ರಿ ಕೊಂಡ್ರಿ. ಅಲ್ಲೇ ಬರ ಇದ್ನ್ಯಾ, ಒಂದು ಫೋನ್ ಬತ್ತನ್ನ ಹಂಗ ನಿಂತಿನ ಮತ್ತ.
ಹ್ಞೂ
ರಾಮ್ ಕೈಲಿ ಅದ ಹೇಳಿ ಹಚ್ಕೊಡಿ ನಿಂಗೆ ಬಾ ಅಂತೇಳಿ.
ಹಾಂ ರೀ,
ಮತ್ತು ಮನೆ ಕೊಡೋದ ಫಿಕ್ಸ್ ಮಾಡ್ರ?
ಫಿಕ್ಸ್ ಆಗೈತ್ರಲ್ಲ ಮತ್ತೆ.
ಹ್ಞೂ, ನಿಮ್ಮ ಮನ್ಯಾನವ್ರನ್ನು ಕೇಳ.
ಏ ಆಕಿಗೂ ಒಪ್ಪಿಗೆ ಐತ್ರಿ, ಕೇಳಿದನ.
ಹೆಂಗೆ ತಂಗಿ, ನಿನ್ನ ಗಂಡ ಮನಿ ಮಾರಾಕತ್ತಾನ, ನಾ ತಗೋಕತ್ತೇನಿ, ಇಷ್ಟ ಐತೆ ಇಲ್ಲ ನಿಮ್ಗೆ? ಮತ್ತು ಹಿಂದಿಂದ ತಕರಾರು ಮಾಡಬೇಡ್ರಿ ಇಷ್ಟ.
ಹಂಗೇನಿಲ್ರಿ, ನಡೀತತ್ರಿ.
ಹ್ಞೂ, ನಡಿತೈತಲ್ರಿ.
ಹ್ಮ್.
ಹ್ಞೂ, ಹಿಂದಿನ ನಾವು ಜಾಗ ತೊಗೊಂಡ್ಬೇಕು, ಮನೆ ತೊಗೊಂಡ್ಬೇಕು, ನೀವು ಅಲ್ಲಿ ಒಂದು ಒದರಾಡ್ಕೋತ ನಿತ್ರ.
ಏ ಏ ಒದ್ರಾಡ್ದದು ಏನಿಲ್ರಿ, ಇಬ್ರು ಕೂಡಿ ಮಾತಾಡ್ಯಾಕ ಕೊಡಾತ್ರ ಅದ್ ಮನಿ.
ಹ್ಞೂ
ಈಗ ನಮ್ದು ಹೆಂಗ್ರಿ, ಸಾಲ ಭಾಳ ಆಗೈತ್ರ.
ಹಾಂ
ಈಗ ನಮ್ಮ ತಂಗಿ ಮದ್ವೆ ಅದು ಮಾಡಿ ಕೊಟ್ಟರ್ಲ,
ಹಾಂ,
ಹಿಂಗಾಗಿ ಈಗ ಮಾರ್ಬೇಕಾದ ಪರಿಸ್ಥಿತಿನ ಐತ್ರಿ.
ಮತ್ತು ಏನು ಮಾಡಕ್ಕೆ ಬರಲ್ಲ, ಸಾಲ ಹೆಚ್ಚಾಯ್ತಂದ್ರೆ ಮಾರಿ ಮತ್ತು ಸಾಲಾರ ತೀರ್ಸ್ಕೊಲ್ಲ ಮತ್ತೆ.
ಹ್ಞೂ ಈಗ ಬಡ್ಡಿ ಪಡ್ಡಿ ತುಂಬಾಕ ಹೊಲಾನು ಇಲ್ರ, ಇದ್ದದ್ ಹತ್ತು ಗುಂಟೆ ಅದ್ನು ನಮ್ಮ ತಂಗಿ ಮದ್ವೆ ಸಂಬಂಧ ಮಾರಿದ್ವಿ ರೀ.
ಹಾಂ, ಮದುವೆಗೂ ಭಾಳ ಖರ್ಚು ಮಾಡಿದ ನೀ.
ಏನ್ ಮಾಡೋದ್ರಿ, ಅವ್ರ ವರದಕ್ಷಿಣೆನ ಕೇಳ್ರಿ. ಆಕೆ ಮಾ ನಮ್ಮ ತಂಗಿ ಮಾಡ್ಕೊಂಡ್ರ ಅವನ ಮಾಡ್ಕೋತನಂದ್ಲು.
ಹ್ಞೂ
ಆ ಹತ್ತು ಗುಂಟೆ ಮಾರಿದ್ರಲ್ಲ ಅದ ಆ ಹತ್ತು ಲಕ್ಷ ರೂಪಾಯಿ ವರದಕ್ಷಿಣೆ ಕೊಟ್ಟವ್ರಿ. ಆ ನಾಲ್ಕು ತೊಲಿ ಬಂಗಾರ ಬಾಂಡೆ ಮದ್ವೆ ಖರ್ಚೆಲ್ಲ ಅದನ್ನೆಲ್ಲ ಸಾಲ ಮಾಡ್ಯ ಮಾಡ್ರಿ. ಅದ ಪೈಲ ಆರ ಲಕ್ಷ ಇತ್ರಿ ಅದ, ಅದಕ್ಕೆ ಬಡ್ಡೆ ನಾಲ್ಕು ಲಕ್ಷ ಆಗಿ ಮತ್ತೆ ಹತ್ತು ಲಕ್ಷ ಆಗೈತ್ರಿ ಸಾಲ.
ಹಾಂ, ಏ ಭಾಳ ಆಯ್ತಲ್ಲ ಇದು.
ಏನ್ರಿ ಹಿಂಗಾಗಿ ನಿದ್ದೆ ಹತ್ತೋಲ್ಲೂರ್ ಕಣ್ಣಿಗೆ.
ಹ್ಞೂ ರೀ, ಇವಾಗ ಅದ್ರ ಸಂಬಂಧನೇ, ಇವ್ರ ತಂಗಿ ಸಂಬಂಧನೇ ಇವಾಗ ಮನಿ ಮಾರೋ ಪರಿಸ್ಥಿತಿ ಬಂದೈತ್ರಿ.
ಇರ್ಲಿ ಹೇಳವ, ಅವನು ತಂಗಿ ಮ್ಯಾಗ ಜೀವ ಭಾಳ ಇದ್ದ, ಹೆಂಗಾರ ಖರ್ಚು ಮಾಡಿ ಮದುವೆ ಮಾಡಿ ಕೊಟ್ಟಾನಲ್ಲ.
ಹ್ಞೂ ರೀ.
ಎಲ್ಲ ಖರ್ಚು ಮಾಡಿ ಮಾಡಿ ಕೊಟ್ಟವ್ರು ಸಾವ್ಕಾರ. ಈಗ ನಮ್ಗೆ ಇರಾಕ್ ಠಿಕಾಣಿ ಇಲ್ದಂಗೆ ಐತ್ರಿ. ಮನಿ ಒಂದು ಕೊಟ್ಟು ಅಂದ್ರ ಇನ್ನು ಅರ್ಧ ಗುಂಟೆ ಜಾಗ ಐತ್ರಿ, ಅಲ್ಲೇ ಒಂದು ತಗಡಿನ ಸಡ್ ಅದು ಬರ್ ಬಡ್ಕೊಂಡ್ ಇರ್ತೀವ್ರಿ.
ಈಗ ಈ ಮನಿ ಮಾರಿದೆ ಅಂದ್ರೆ ನೀ ಸಾಲ ಎಲ್ಲ ಮುಟ್ತೈತಿ.
ಸಾಲ ಏನ್ ನೋಡ್ಬೇಕಲ್ಲ ಸಾವ್ಕಾರ, ಮ ನೀವು ಯಾಟಕ್ ತಗೋತೀರಿ? ನನ್ನ ಸಾಲ ಇದ್ದದ್ದಾರೆ ಹತ್ತು ಲಕ್ಷ ಅಂತ ಹೇಳಿದನ, ಮತ್ತು ಅದು ಮನಿ ನಿಮ್ಗೆ ಎಲ್ಲಿ ತನಕ ನಡಿತೈತಿ ಅದನ್ನ ನೋಡ್ಬೇಕ್ರಲ್ಲ.
ಹ್ಞೂ, ಈಗ ನೀ ಫೈನಲ್ ಎಷ್ಟು ಕಡೆ ಕೊಡೋದು ಮಾಡಿದೆ ಅದನ್ನ?
ನಾ ಒಂದು ಹದಿನೈದು ಲಕ್ಷ ರೂಪಾಯಿ ಕೊಡ್ಬೇಕು ಮಾಡಿದೇನಿ ರೀ.
ಹೆಂಗೋ ಚಿದಾನಂದ, ಹದಿನೈದು ಲಕ್ಷ ಅಂದ್ರೆ ಎಲ್ಲಿ ಏನಿದು?
ಎಲ್ಲಿ ಸಾವ್ಕಾರ ಕೈ ಮುಗಿತೇನ್ರಿ, ನಮ್ಮ ಪರಿಸ್ಥಿತಿನೂ ಅರ್ಥ ಮಾಡ್ಕೋರಿ, ನಾವು ಸಾಲದಾಗ ಅದು ರೀ.
ನೀವು ಸಾಲದಾಗದ್ರಿ ಅಂದ್ರೆ ನಾವು ಈ ಸಿಕ್ಕಾಪಟ್ಟೆ ಕೊಟ್ಟು ತಗೋಕ್ ನಡಿತೈತೇನಪ್ಪ?
ಇಲ್ರಿ ಈಗ ನಮಗೂ ನೋಡ್ರ, ಈಗ ಒಂದ್ ಹತ್ತು ಲಕ್ಷ ಮನಿ ಹೋತಂದ್ರ ಹತ್ತು ಲಕ್ಷ ಸಾಲ ಇರ್ತ್ರಿ, ಉಳ್ದ ಒಂದ್ ಐದ್ ಲಕ್ಷದಾಗ ಒಂದ್ ತಗಡಿನ ಸಡ್ ಅದ ಬಡ್ಕೊಂಡ ಒಂದ್ ಎರಡ್ ದನ ಮಾಡ್ಕೊಂಡ್ ಇರ್ತೂರಿ. ಮತ್ತ್ ಏನ್ ಮಾಡುದ್ರಿ ಇನ್ನ?
ಏ ನಿಂದು ಬರಬರಿ ಐತಿಪ್ಪ, ನಾ ತಪ್ಪ ಅನ್ನಂಗಿಲ್ಲ. ನೀ ಸಾಲ ಮಾಡಿದಿ, ಅದ್ರ ಸಲುವಾಗಿ ಮನಿ ಮಾರಾಕ್ತದಿ ನೋಡ್ಪ ತಮ್ಮ. ನಿನ್ನ ಕಷ್ಟ ನನಗೂ ಅರ್ಥ ಆತೈತಿ. ನೀ ಏನು ಈಗ ಹದಿನೈದು ಲಕ್ಷ ಹೇಳಿದ್ಲ್ಯಾ, ಹದಿನೈದು ಲಕ್ಷ ಏನು ಬೇಡ, ಹದಿನಾಲ್ಕು ಲಕ್ಷ ರೂಪಾಯಿ ಕೊಡ್ತೀನಿ ನಿಂಗೆ. ನೀನ ತಗೋತ್ನ. ಎರಡು ಲಕ್ಷ ರೂಪಾಯಿದಾಗ ನೀ ಶೆಡ್ ಬಡ್ಕೋ, ಮತ್ತೆ ಎರಡು ಲಕ್ಷ ರೂಪಾಯಿದಾಗ ನೀ ಎಮ್ಮಿ ಅದು ತಂದ ದನ ಕಟ್ಟಿ ಮನಿ ನಡ್ಕೊಂಡು ನಡ್ಸ್ಕೊತ ಹೋಗ್ಯತ. ಮತ್ತು ನಾನು ಏನು ಮಂದಿಗತ್ಲೆ ಹತ್ತು ಲಕ್ಷ ಹನ್ನೆರಡು ಲಕ್ಷ ಏನು ಅನ್ಕೋತ ಕೂತಿಲ್ಲ, ಹದಿನಾಲ್ಕು ಲಕ್ಷ ರೂಪಾಯಿ ಕೊಡ್ತೀನಿ ನಿಂಗೆ.
ಇಲ್ ಸಾವ್ಕಾರ, ನೀವು ಚಲೋ ಅದಿರಿ ಅಂತ ಹೇಳಿ ನಾ ಹೇಳಿನ.
ಹ್ಞೂ
ಏನ್ ನಾ ಒಂದ್ ಹದಿನೈದು ಲಕ್ಷ ಬಂದ್ರ ಕೊಡ್ಬೇಕತ್ ಮೊನ್ನೆ ಇರುವಾತ್ ತೋರಿ. ಮತ್ತ್ ಇನ್ನೇನ ನೀವು ಹಂಗ ಅನ್ನತ್ತೀರ, ನೀವು ಏನ್ ಗೈರ್ ಬಿಡ್ಲ?
ಆಯ್ತು, ಇಲ್ಲ ನಿಂದು ಕಷ್ಟ ಅರ್ಥ ಆಗತ್ತೆ ನಂಗೆ.
ಹಾಂ.
ಅಲ್ಲ ಅಲ್ಲ ಇಷ್ಟೊತ್ತ
ಏ ನಿನ್ನ ಅವ್ನ ಯಾಕೆ ಇಟ್ಯಾಕ ಹೋಗ್ವಾತಿ? ಅವ್ ಮಾರ ಹೋಗಿ ಕೋರ್ಟ್ ಕೇಸ್ ಹಾಕಾಕ್ ಬರೈತಿ ಓ ದೇವ್ರ.
ಏ ಏ ಕೇಸ್ ಹಾಕ್ತೀಯ? ರೊಕ್ಕ ಎಲ್ಲ ಅವ್ನ ಹೆನಕ್ ಇಟ್ಕೊಂಡಿರ್ತಾನ. ಅವ್ನು ಇಷ್ಟೊತ್ತ ಆಗೇತ್ರಿ, ಎಷ್ಟೊತ್ತಾತು ಟೈಮ್ ಮಾರ್ಬಿಟ್ಟಿರ್ತಾನ್ರಿ ಮನಿ. ಅವ್ವ ನಾವಲ್ಲೇ ಅಲ, ಅಲ, ಅಲ. ನನ್ನ ಮನಿ ನಮ್ಮ ಅಪ್ಪನ ಆಸ್ತಿ. ಬಾರೋ ಆಫೀಸರ್ ಮುಖ ನಡಿ ಮುಂದೆ ಮುಂದೆ.
ಏ ಆ ಹುಡುಗನ ಮ್ಯಾಗ ಅಟ್ಯಾಕ.
ಆಸ್ತಿ ಓ ಹನ್ನೆರಡು. ಅಯ್ಯೋ ಬಾರೋ ಯಪ್ಪ, ಅರ್ಧ ಹನ್ನೆರಡು ಆಗತೈತಿ ಬಾ ತಗೆ ಬರ್ರಿ. ಬಾಯ್ ಬಡ್ಕೋತ ಓ ಚೇರ್ಮನ್ ಇಲ್ಲ ನಂದು.
ರೀ, ನಿಮ್ ತಂಗಿ ಬಂದು ನೋಡ್ರಿ ಅಲ್ಲಿ.
ನಿದ್ದೆ ಬಂದಳ.
ಯವ್ವಾ ಬಾಬಾ, ಏ ಅಣ್ಣ ಮಾರಿದೇನೋ ನಮ್ಮ ಅಪ್ಪನ ಆಸ್ತಿ ಮಾರಿದೇನೋ ನೀನ? ಚೇರ್ಮನ್ರ ಆಸ್ತಿ ಮಾರೇ ಬಿಟ್ರಿ.
ಹಿಂಗ್ಯಾಕೆ ಹೊಯ್ಕೂತ್ ಬರಾಕ್ತದಿ ಅದ? ಹಾ, ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ನೀನು ಮದುವೆ ಮಾಡಿ ಕೊಟ್ಟಾನು. ಏ ನೀರೇ ಹೇಳಾಕೋ ಹಿಂಗ್ಯಾಕೆ ಏನು
ಆಯ್ತು ಹೋಗ್ಕೊಂಡ್ ಹೋಗ್ಕೊಂಡ ನನ್ ಕಿವ್ಯಾನ್ ಪರಿ ಎಲ್ಲ ಹರ್ದಾವ, ಅಲ್ಲಿಂತ್ರ ಬಡ್ಕೋತ ಬೆನ್ನ ಐತಾಳ.
ಚಲೋ ಕೊಡ್ಯಾರ.
ರೀ ಸಾವ್ಕಾರ ಏನ್ ಮಾತಾಡ್ತೀರಿ? ಒಬ್ಬವಂಗ ಇಬ್ರು ಹುಟ್ಟೇವ್ರಿ, ಒಂದ್ ಅಣ್ಣ ಒಂದ್ ತಂಗಿ ನಾವ ಹುಟ್ಟೇವ್ರಿ ಸಾವ್ಕಾರ, ಏನ್ ಮಾತಾಡತ್ತೀರಿ?
ಯಾರಿಲ್ಲ ಅಂದ್ರ ಈಗ
ಮತ್ ನೀವ್ ಅನ್ನತ್ತೀರಲ್ರಿ, ನೀವ್ ಆಸ್ತಿ ಎಲ್ಲಾ ಮಾರಿದ್ರಿ, ಹೊಲ ಮಾರಿದ್ರಿ, ಅದ್ ಮಾರಿದ್ರಿ, ಇದ್ ಮಾರಿದ್ರಿ ಅಂತ ಹೇಳತ್ತೀರಿ. ಇರೋ ಒಂದ್ ಮನಿನೂ ಮಾರದ ನಮ್ಮ ಅಪ್ಪನ ಆಸ್ತಿ ಒಳಗ್ ನಾ ಪಾಲ್ ಕೇಳಾಕ್ ಬಂದೇನ್ರಿ ಸಾವ್ಕಾರ, ಏನ್ ಮಾತಾಡತ್ತೀರಿ ನೀವ?
ಅದ್ನೇನ್ ಮಾರ್ಯಾನ ಅವ, ಅವ್ನ್ ಇದಕ್ ಮಾರಿಲ್ಲವ, ನಿನಗ ವರದಕ್ಷಿಣೆ ಕೊಟ್ಟಾನ ಹತ್ತು ಲಕ್ಷ ರೂಪಾಯಿ.
ಏನ್ ವರದಕ್ಷಿಣೆ ಕೊಟ್ಟನ್ರಿ ನೋಡ್ರಿ, ಇಲ್ದ ನನ್ ಗಂಡಗ್ ಏನೂ ಹಾಕಿಲ್ಲ.
ಏ ಸಾಕ್ ಸುಮ್ ನಿಂತ್ಕೋ, ಎಷ್ಟ್ ಮಾತಾಡ್ತಿ? ಇವ್ರ ತಂಗಿ ಅಂತ ಹೇಳಲಿಕ್ಕೂ ನಂಗ್ ನಾಚಿಕೆ ಬರಕತ್ತೈತಿ. ಅಲ್ಲ, ಅಣ್ಣ ಸಾಯಕತ್ತನ, ನಿಂಗ್ ರೊಕ್ಕ ಬೇಕು ಅಂತ ಏನ್ ರೊಕ್ಕ ತಗೊಂಡೆ ನೀನ್ ಎದೆ ಮೇಲೆ ಹಾಕೊಂತಿ ಸತ್ತಾಗೇನಾ?
ಏ ಸುಮ್ಮನೆ ನೋಡ್ ತಂಗಿ, ಈಗ ಸಾಲ ಇಟ್ಟೈತೆ ನಾ ಹೇಳಿದನ. ಇನ್ನ ನಂದ ಸಪ್ರೇಟ್ ಒಂದ್ ನಾಲ್ಕು ಲಕ್ಷ ಐತೆ, ಅದನ್ನ ಹೇಳಿಲ್ಲ ನಿನ್ ಮುಂದೆ, ಈಗ ಹೇಳತ್ತನ. ಅದ ಹೋಗ್ಲಿ. ಈಗ ನೀ ಅರ್ಧ ಸಾಲ ತಗೋ, ಅರ್ಧ ಮನಿ ತಗೋ. ಅದಕ್ಕೂ ಇಲ್ಲ ಅಂದೆ ಅಂದ್ರ ನೀ ಪೂರಾ ಎಲ್ಲ ಮನಿ ತಗೋ, ನೀ ಮಾರ್ಕೋ, ಈ ಊರಾಗ ಇರು, ಬೇಕಾದ್ರೆ ಸಾವ್ಕಾರ್ಗಾರ ಕೊಡು, ಬೇಕಾದ್ರೆ ನೀವ ಬಂದು ಇಲ್ಲೇ ಇರ್ರಿ. ಏನ್ ನಾವು ಇದು ಗಂಡ ಹೆಂಡತಿ ನೀರ್ ಇಲ್ಲದ ಬಾಯಾಗ ಬಿದ್ದು ಸಾಯ್ತು, ಇಲ್ಲಂದ್ರೆ ಎಣ್ಣೆ ಕುಡಿತು.
ಏ ಬ್ಯಾಡ ಬಿಡ, ತಗೋದ್ ಬೇಡ, ಏನ್ ಬೇಡ.
ಅಣ್ಣ ನನ್ ತಪ್ಪಾಗೈತಿ ಬಿಡಣ, ನಾನ್ ಹಂಗ್ ಕೇಳ್ಬಾರ್ದಿತ್ತು ಬಂದ್. ನಿನ್ ಪರಿಸ್ಥಿತಿ ನಾನ ಅರ್ಥ ಮಾಡ್ಕೋಬೇಕ್, ನಮಗ್ ತಂದೆ ತಾಯಿ ಯಾರು ಇಲ್ಲ, ನಾನ ಅರ್ಥ ಮಾಡ್ಕೋಬೇಕ. ನಾನ ಅರ್ಥ ಮಾಡ್ಕೊಳ್ಳೋ ಟೈಮ್ನಾಗ ನಿನ್ಗ್ ಈ ತರ ಕಾಡಿದೆ, ನನ್ ತಪ್ಪಾಗೈತಿ ಕ್ಷಮಸನ. ವೈನಿ ನಂಗ್ ಕ್ಷಮಸ್ರಿ, ತಪ್ಪಾಗೈತ್, ನಾ ಇನ್ನೊಂದ್ಸಲ ಕೇಳೋದಿಲ್ಲ ರೀ ನಿಮಗ್ ಬಂದನ್ನ.
ಹ್ಮ್.
ಆಯ್ತಳಪ್ಪ, ಅವರು ತಮ್ಮ ತಪ್ಪಾಗೈತೆ ಅನ್ನೋದು ಒಪ್ಕೊಂಡಾರು. ಮತ್ತೆ ಏನು ನಿನ್ನ ಸಾಲ ಅನ್ನಾಕ್ತಿ ನೋಡು, ಅದು ಹದಿನಾಲ್ಕು ಲಕ್ಷದಾಗ ನೀನು ಸಾಲ ಕೊಟ್ಟ ಅದ ಒಂದು ಶೆಡ್ ಬಡ್ಕೊ ಒಂದು ಎರಡು ಲಕ್ಷ ರೂಪಾಯಿ ಕೊಟ್ಟ ಮತ್ತು ಒಂದು ನಾಲ್ಕು ಎಮ್ಮೆ ತಂದ ನಿನ್ನ ಜೀವನ ನಡ್ಸಕ್ಕೆ ಮತ್ತೆ.
ಅಣ್ಣ ನೀನ ಅಪ್ಪನ ಆಸ್ತಿನೂ ಏನು ಮಾರಾಕ್ ಹೋಗ್ಬೇಡ, ಅದ್ ಮುಂದ್ ನೋಡಿರತ್ತ. ಇನ್ನೊಂದ್ ಏನ್ ಗೊತ್ತೈತೆ ನನ್ನ, ಹೊಲ ಮಾರಿ ಮ- ಇದನ್ ಮಾರಿ ಎಲ್ಲಾ ನನಗ ಹತ್ ಲಕ್ಷ ಕೊಟ್ಟು ಖರ್ಚು ಮಾಡಿ ನೀ ಮದ್ವಿ ಮಾಡಿದ್ಯಲ್ಲ, ಇವ ಆಸಾಮಿ ಅದಾನಲ್ಲ, ಒಂದ್ ಏನು ಇಟ್ಕೊಂದಿಲ್ಲ, ಎಲ್ಲಾ ಓದ್ ಮಾರಿ ಎಲ್ಲಾ ಕುಡ್ದ್ ಹಾಳ್ ಮಾಡ್ಯಾನನ್ನ ಇವ.
ಏ ಹೇಳ್ಬೇಡ.
ಏನ್ ಹೇಳ್ಬೇಡ, ನಿನ್ನ ದುರಾಲೋಚನೆಗೆ ನನ್ ತವ್ರ ಮನೆಯಿಂದ ನಾ ಎಷ್ಟ್ ಕಷ್ಟ ಕೊಟ್ಟೇನಿ ಗುರ್ತೈತೇನ ಅವ್ರಿಗೆ? ನೋಡಲ್ಲೇ ಅದ ರೊಕ್ಕ ನನ್ಗೆ ಎಷ್ಟು ದುರಾಸೆ ಇತ್ತ ರೊಕ್ಕದ ಮ್ಯಾಗ. ಇವತ್ ನೋಡ್ ಗಂಡ ಹೆಂಡತಿ ಇಬ್ರು ಕೆರಿ ಬಾವಿ ನೋಡ್ಕೊಳ್ಳೋಂತ ಪರಿಸ್ಥಿತಿ ಬಂದೈತಿ. ಆ-
ಅಲ್ಲೋ, ಹತ್ತು ಗುಂಟೆ ಹೊಲ ಮಾರಿ ನಿನಗೆ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದ ವರದಕ್ಷಿಣೆ, ಅದನ್ನ ಹೋಗಿ ಇಸ್ಪಟ್ಟಾಡಿ ಆಗಿ ಮಾಡಿದಿ ಅಂದ್ರೆ ಭಾರಿ ಬಿಡಪ್ಪ ನೀ ಮತ್ತೆ.
ಮುಂದ ಬಾ, ಮುಂದ ನಿಂದ್ರ.
ಏ ಹಿಂಗೆಲ್ಲ ಹೇಳಿ ನಂದ ಕಿಮ್ಮತ್ ಕೇಳ್ಬೇಡ ಬಾ ಹೋಗುನು.
ಈಗ ದೊಡ್ಡದಾಗಿ ಬಿಲ್ಡಪ್ ಕೊಡಾಕತ್ತನ್ನ, ಬೇಡ ಬಿಡು, ನಿಮ್ಮ ಅಪ್ಪನ ಆಸ್ತಿ ಕೇಳ್ಬೇಡ, ಅದು ಕೇಳ್ಬೇಡ ಅಂತಂದ್ ಎಲ್ಲಾ ಹಾಳ್ ಮಾಡಿದ್ ಇವ್ನೇ.
ಅದ ಹಂಗ ತಂಗಿ ಅದ.
ಹಿಂಗೈತಿ
ಈಗ ಹಂಗ ಬಂದ್ ರೊಕ್ಕ ಹಂಗ ಹೋಕೈತಿ ಅದ. ಈಗ ನಾವು ದುಡ್ದ ಹಣಿಬಾರ್ ಸೀಟಿ ಗಳಿಸಿದ ಅಟ್ಟ ಉಳ್ದೈತಿ.
ಹೌದಣ್ಣ, ನಿಜವಾಗ್ಲೂ ಅಣ್ಣ ಕಷ್ಟಪಟ್ಟು ಬೆವ್ರು ಸುರಿಸಿ ಏನ್ ನಾವ್ ದುಡಿತೇವಿ ನೋಡ, ಅದ ಹತ್ತು ರೂಪಾಯಿ ನಮ್ಮ ಅಂತೆ ಕುಳಿತತನ್ನ. ಈ ತರ ನಾವ್ ದುರಾಸೆ ಮಾಡಿ ತಗೊಂಡ್ರ ನಮ್ಮ ಅಂತೆಕ್ ಒಂದ್ ರೂಪಾಯಿ ನೋಡು. ಕಲೀರಿ, ಇನ್ ಮುಂದರ ಸರಿಯಾಗಿ ತಂದು ದುಡ್ಡು ತಂದ್ ಹಾಕ್ರಿ ನೀವು ನನಗ.
ನೀನ್ ಚೆನ್ನಾಗಿ ಏರುನ್ ಬಾ.
ಅಣ್ಣ ನಾನ್ ಬರ್ತೀನಣ್ಣ, ಮನಿ ಮಾರ್ತೀರಿ ಅನ್ನೋ ಸಂಕಟಕ್ ಕದ ಹಂಗ ಬಿಟ್ಟು ಬಂದಣ್ಣ.
ತಂಗಿ ಅದಟ ಸಾವ್ಕಾರ ಕೊಟ್ಟ ಮೇಲೆ ಸಹಿ ಅಟ್ ಮಾಡಾಕ್ ಬರಕ್ಕೆ.
ಹ್ಞೂ ಅಣ್ಣ ಬರ್ತೇನಂತ ನಾ ಹೇಳ್ ಕಳ್ಸ್ರಣ್ಣ, ಬರ್ತೇನಂತ.
ಸಹಿ ಮಾಡಕ್ ನಾನ ಕರ್ಕೊಂಡ್ ಬರ್ತನಮ್ಮ.
ತಂಗಿ ತಂಗಿ ಅಲ್ಲಿ ಮಣಿ ತೆಕ್ಕಿರ್ರಿ, ಬಂದ್ ಚಾ ಮಾಡ್ತಾಳ.
ಇಲ್ಲಣ್ಣ, ನಮ್ಮ ಮನಿ ಕದ ಹಂಗ ತೆಗದ್ ಬಿಟ್ಟು ಬಂದೇವ್ ನಾವ್. ನೀವ್ ಮನಿ ಮಾರ್ತೀವಿ ಅಂದಿದ್ದಕ್ಕ ನಾವು ಮೊದ್ಲು ಮತ್ ಯಾರ ತಗೊಂಡ್ ಹೋದ್ರ ಏನ್ ಮಾಡೋದು?
ನೋಡ್ ಚಿದಾನಂದ, ಅನ್ನಗಳ ಅಪ್ಪಗಳ ಮಗಳ ತಂಗಿ ಚಲೋ ಇರ್ಲಿ ಅಂತ ಹೇಳಿ ವರದಕ್ಷಿಣೆ ಕೊಟ್ಟು ಕೊಟ್ಟು ಮದ್ವೆ ಮಾಡ್ತಾರು. ಅವ್ ನೋಡ್ರ ಹತ್ತು ಲಕ್ಷ ರೂಪಾಯಿ ಎಲ್ಲ ಆಡಿ ಆಗಿ ಮಾಡಿ ಅಂತ ನೀ ಮಾಡಿದಕ್ಕೂ ಏನೂ ಸ್ವಾರ್ಥ ಆಗ್ಲಿಲ್ಲ ನೋಡಿ.
ಜಗತ್ತ ಹಂಗೈತ್ರಿ ಸಾವ್ಕಾರ. ನಾವ್ ಇಟ್ಟೆಲ್ಲಾ ಖರ್ಚು ಮಾಡಿ ನಮ್ ತಂಗಿಗಳದು ಸುಖ ಇರ್ಲಿ, ನಮ್ ಹೆಣ್ ಮಕ್ಳು ಸುಖ ಇರ್ಲಿ ಅಂತ ಹೇಳಿ ಆಸ್ತಿ ಮಾರಿ ಸಾಲ ಮಾಡಿ ಏನೇನೋ ಮಾಡ್ರಿ, ಕೇಳಿದಟ್ ವರದಕ್ಷಿಣೆ ಕೊಟ್ಟ ಬಂಗಾರ ಕೊಟ್ಟ ಮದ್ವಿ ಮಾಡಿ ಕೊಡ್ತೀವ್ರಿ. ಹೊಳ್ ನಮ್ಗೆ ಏನಾರ ಸ್ವಲ್ಪ ತ್ರಾಸಾಗಿ ನಾವ್ ಸಾಲ ಮಾಡ್ಕೊಂಡ ಆಸ್ತಿ ಮಾರಾಕತ್ರ ಬೇಡ, ನಾವ್ ಇನ್ನಟ್ ಆಸ್ತಿ ತಗೊಂಡ್ ಚಲೋ ಆದ್ರ ಏನ್ರಿ ಅದ್ರಾಗ ಪಾಲ್ ಬೇಕತ್ ಬರ್ತಾರ್ರಿ.
ಹ್ಮ್ ಓಡಿ ನಮಗೂ ಆಯಾ ತವ್ರ ಮನಿ ಐತಿ, ನಮ್ಮದು ಹಕ್ಕು ಐತಿ ಅಂತ ಹೇಳಿ ಓಡಿ ಬಂದು ಕುಂತಾರ.
ಏನ್ ಮಾಡುದ್ರಿ, ಜ ದುನಿಯಾನ ಹಂಗ ಐತಿ, ಏನ್ ಮಾಡಕ್ ಆಗುಲ್ಲ. ಆ ಹಾ
ದೀದಿ ಹೋಗೋಣವಾ?
ಅದನ್ನಟ್ ನಾಳೆ ಮುಗಿಸ್ಬಿಡ್ ನೋಡಿ ಯಾವಾರ.
ಕ್ಯಾಶ್ ರೆಡಿ ಇಟ್ಕೋರಿ, ಸಹಿ ಮಾಡಿ ಕೊಡ್ತೇವ್, ರೊಕ್ಕ ಅಟ್ ಕೊಟ್ ಬಿಡಕ್ರಿ.
ಹಾಂ, ಆಯ್ತು ಆಯ್ತು ಆಯ್ತು.
ಬ ಬರ್ತೇವ್ರಿ ಸಾವ್ಕಾರ.
ಹಾಂ, ಹೋಗಿ ಬರ್ರಿ. ಎಂತಾದ್ ನೋಡೋದು ಬತ್ತಪ್ಪ ಏನ ದುನಿಯಾದಾಗ. ಸ್ವತಃ ಅನ್ನ ಇಷ್ಟೆಲ್ಲ ಖರ್ಚು ಮಾಡಿ ಮದುವೆ ಮಾಡಿ ಕೊಟ್ಟಿದ್ದು, ಮತ್ತೆ ಅಕ್ಕೆ ಜಗಳಕ್ಕೆ ಬಂದ ಹೊಯ್ಕೋತ್ ಬಂದಾಳ. ಎಲ್ಲಿ ಇಲ್ಲಿ ಯಾರು ಸತ್ತಾರ ಏನೋ ಇನ್ನು ಆ ನಮ್ನಿ ಬಂದಾಳ. ಏ.